ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬಾ ಬ್ಯುಸಿ ಆಗಿದ್ದೀನಿ ಅಂತಾನೆ ಹೇಳ್ಬೋದು. ಪಾಪು ಇವಾಗ ಅಂಬದಲ್ಲೆಲ್ಲ ಓಡಾಡ್ತಾನಲ್ವಾ, ಸೊ ಹಂಗಾಗಿ ಅವನು ನೋಡ್ಕೊಳ್ಳೋದು ಮನೆ ಕೆಲ್ಸನೇ ಆಗುತ್ತೆ. ಟೈಮೇ ಸಿಗ್ತಾ ಇಲ್ಲ ವ್ಲಾಗ್ಸ್ ಮಾಡೋದಕ್ಕೆ. ತುಂಬಾನೇ ತುಂಬಾ ಬೇಜಾರಾಗ್ತಾ ಇರುತ್ತೆ ಒಂದೊಂದ್ಸಲ. ಅಂಡ್ ತುಂಬಾ ದಿನ ಆಗಿತ್ತು ಕೆಲವೊಂದು ಟಿಪ್ಸ್ ಗಳನ್ನ ಕೊಟ್ಟು, ಸೊ ಹಂಗಾಗಿ ಇವತ್ತೊಂದು haircare ಟಿಪ್ ಬಗ್ಗೆ ತಿಳಿಸ್ಕೋಣ ಅನ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದೀನಿ. ಆಕ್ಚುಲಿ ಇವಾಗ ಆಲ್ಮೋಸ್ಟ್ ಸಿಕ್ಸ್ ಫಾರ್ಟಿ ಫೈವ್ ಆಗಿತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ. ಸೊ ಹಂಗಾಗಿ ಸ್ವಲ್ಪ ಕಸ ಎಲ್ಲ ಹೊಡೆದು ಬಾಗಿಲು ಸಾರಿಸಿ ಪೂಜೆ ಎಲ್ಲ ಮಾಡಾಯ್ತು. ಸೊ ಹಂಗಾಗಿ ವಿಭೂತಿ ಎಲ್ಲ ಧರಿಸ್ಕೊಂಡು ಕುಂಕುಮ ಇಟ್ಕೊಂಡಿದ್ದೆ. ನಾನಂತೂ ಮಾರ್ನಿಂಗ್ ಬೆಳಿಗ್ಗೆ ಫೇಸ್ ವಾಶ್ ಎಲ್ಲ ಮುಗಿಸಿದ ನಂತರ ಫಸ್ಟ್ ವಿಭೂತಿ ಎಲ್ಲ ಹಚ್ಕೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ನಂಗೆ ಸಮಾಧಾನ ಆಗಲ್ಲ. ಸೊ ಸಂಜೆನೂ ಅಷ್ಟೇ ಡೈಲಿ ರೂಟೀನ್ ಇರುತ್ತಲ್ವಾ. ಸೊ ಹಂಗಾಗಿ ಇವತ್ತು ನೋಡಿ ಟೈಮ್ ಸಿಕ್ಸ್ ಫಾರ್ಟಿ ಫೈವ್ ಆಗಿತ್ತು. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಅಂಡ್ ಸ್ವಲ್ಪ ನೀರ್ ಬಿಟ್ಟಿದ್ರು, ಸೊ ಪೈಪ್ ಆಗಿ ಬಂದಿನಿ. ಅಂಡ್ ಕೆಲವೊಂದು ಬಟ್ಟೆಗಳನ್ನ ವಾಷಿಂಗ್ ಹಾಕಿದೀನಿ. ನೀರು ಇವಾಗ ಒಂದ್ ಟೂ ಡೇಸ್ ಇಂದ ಮೋಟಾರ್ ಏನೋ ಕೆಟ್ಟೋಗಿತ್ತು ಅಂತ ಬಿಟ್ಟಿರ್ಲಿಲ್ಲ. ಸೊ ಹಂಗಾಗಿ ಇವತ್ತು ನೀರ್ ಬರ್ತಾ ಇತ್ತಲ್ಲ, ಸೊ ವಾಷಿಂಗ್ ಮಿಷಿನ್ಗೂ ಒಂದು ಹಾಫ್ ತುಂಬಿಸ್ಕೊಂಡ್ಬಿಟ್ಟು ಬಕೆಟ್ ಅಲ್ಲಿ ಇವಾಗ ವಾಷಿಂಗ್ ಹಾಕ್ ಬಂದಿದ್ದೀನಿ ಬಟ್ಟೆನ. ಪಾಪು ಆಚೆ ಇದ್ದಾನೆ, ಆಟ ಆಡ್ತಾ ಇದ್ದಾನೆ. ಸೊ ಅಷ್ಟರಲ್ಲಿ ಒಂದು ಕ್ವಿಕ್ ಆಗಿ ಒಂದ್ ಫೈವ್ ಮಿನಿಟ್ಸ್ ಅಲ್ಲಿ ಒಂದು haircaretips ಬಗ್ಗೆ ನಿಮ್ಗೆ ತಿಳಿಸ್ಕೊಳ್ಳೋಣ ಅಂತ ಅನ್ಕೊಂಡು, ಆಕ್ಚುಲಿ ಈ ಒಂದು ಟಿಪ್ ನ ಡೆಮೋ ಮಾಡಿ ತೋರಿಸ್ಬೇಕು ಅನ್ಕೊಂಡೆ, ಬಟ್ ಹಾಗಿರ್ಲಿಲ್ಲ. ಆ, ಹಂಗೇನೆ ನಾನು ಹೇಳೋಣ ತಿಳಿಸ್ಕೊಳ್ಳೋಣ ಅಂತ ಅನ್ಕೊಂಡು ಸ್ಟಾರ್ಟ್ ಮಾಡಿದ್ದು. ನಿಜವಾಗ್ಲೂ ಟೈಮ್ ಸಿಕ್ತಿಲ್ಲ. ಪಾಪು ಅಂತೂ ಈ ಅರ್ಧಾಡೋ ಮಕ್ಳು ಅಂತ ಹೇಳ್ತಾರಲ್ಲ, ಒಂದತ್ರ ಸುಮ್ನೆ ಇರಲ್ಲ, ಬರೀ ನಿಂತ್ಕೊಳಕ್ ಹೋಗ್ತಾನೆ. ಮಲ್ಕೊಂಡಾಗ್ಲೂನು ಅಷ್ಟೇ, ಎದಾಳ್ವಾಗ ತೊಟ್ಲಿಂದ ಬಿದ್ರೆ ಅಂತ ಭಯ ಆಗುತ್ತೆ. ಸೊ ಹಂಗಾಗಿ ತುಂಬಾ ಕೇರ್ ಆಗಿ ನೋಡ್ಕೊಳ್ತಿದೀನಿ ಇವಾಗ, ನೋಡ್ಕೊಳ್ಳೇಬೇಕೇನು ಮಾಡಂಗಿಲ್ಲ. ಅಂಡ್ ಇನ್ನೇನ್ ಹೇಳ್ಬೇಕು, ಫುಡ್ ಎಲ್ಲ ಇವಾಗ ಸ್ವಲ್ಪ ತುಪ್ಪ ಎಲ್ಲ ಆಡ್ ಮಾಡಿ ಚೆನ್ನಾಗಿ ತಿನ್ನಿಸ್ತಾ ಇದ್ದೀನಿ ಅನ್ನ ಸಾಂಬಾರ್ಗೆ ಎಲ್ಲಾನು. ಆ ಅದೇ ಸ್ವಲ್ಪ ಅವನ್ನ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬೋದು ಅಷ್ಟೇನೆ. ಹಂಗಾಗಿ ನಂಗೆ ವ್ಲಾಗ್ಸ್ ಮಾಡೋಕ್ ಟೈಮ್ ಸಿಗ್ತಾ ಇಲ್ಲ. ಅಂಡ್ ಬನ್ನಿ ಬೇಗ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ, ಇಲ್ಲಾಂದ್ರೆ ನನ್ಗೂ ಸ್ವಲ್ಪ ಕೆಲ್ಸಗಳು ಬಂದ್ಬಿಡುತ್ತೆ. ಅಂಡ್ ಇದು ತುಂಬಾನೇ ತುಂಬಾ ಬೆನಿಫಿಟ್ಸ್ ಇದೆ ಈ ಒಂದು haircare ಟಿಪ್ ನ ಫಾಲೋ ಮಾಡೋದ್ರಿಂದ. ಆಲ್ಮೋಸ್ಟ್ ಎಲ್ರಿಗೂ ಅವೈಲಬಲ್ ಇರುತ್ತೆ ಇಂಗ್ರೀಡಿಯೆಂಟ್ಸ್ಗಳು. ಸೊ ಎಲ್ರು ಅಡ್ಗೆಗೆ ಕರ್ಬೇವು ಸೊಪ್ಪನ್ನ ಬಳಸ್ತೀವಲ್ವಾ, ಅಂಡ್ ಪೂಜೆ ಮಾಡ್ತೀವಿ ತುಳಸಿ ಗಿಡನ. ಸೊ ಈ ಒಂದು haircare ಟಿಪ್ ನ ಫಾಲೋ ಮಾಡಿ ಖಂಡಿತವಾಗ್ಲೂ ನಿಮ್ಗೆ hair ಗ್ರೋತ್ ಆಗೋದು ಅಂಡ್ hair ಸ್ಮೂತ್ ಬರೋದು ಅಂಡ್ ಡೆನ್ಸಿಟಿ ಜಾಸ್ತಿ ಆಗೋದು, ಅಂದ್ರೆ hair ವಾಲ್ಯೂಮ್ ಜಾಸ್ತಿ ಆಗೋದು ಅಂಡ್ ಸ್ವಲ್ಪ hair ಎಲ್ಲ ತೆಳ್ಳಗಿರುತ್ತೆ ಅಂತಾರಲ್ಲ, ಅವ್ರಿಗೆಲ್ಲಾನು ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ. ಈ ಒಂದು ಟಿಪ್ಸ್ ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ರೆಗ್ಯುಲರ್ ಆಗಿ ಟ್ರೈ ಮಾಡಿ, ವೀಕ್ಲಿ ಒಂದು ಟೂ ತ್ರೀ ಟೈಮ್ಸ್ ಯೂಶುವಲ್ ಆಗಿ. ಸೊ ನಿಮ್ಗೆ ತುಂಬಾ ಬೆನಿಫಿಟ್ಸ್ ಇದೆ ಅಂತಾನೆ ಹೇಳ್ಬೋದು. ಆ, ಇದು ಒಂದು hair home made hairoil ಅಂತಾನೆ ತಯಾರಿಸ್ಕೊಳ್ಳೋದು ಅಂತ ಹೇಳ್ಬೋದು. ವೀಕ್ಲಿ ಟೂ ಟೈಮ್ಸ್ ಯೂಸ್ ಮಾಡಿದ್ರೆ ಸಾಕು. ಅಥವಾ ನಾರ್ಮಲ್ ಆಗಿ ಏನು hairoil ನ ಅಪ್ಲೈ ಮಾಡ್ತಾರೆ ಅದಕ್ಕೂ ಆಡ್ ಮಾಡ್ಕೊಂಡು ಹೋಗ್ಬೋದು. ಒಂದ್ ಬೌಲಷ್ಟು ಕರ್ಬೇವು ಸೊಪ್ಪನ್ನ ತಗೊಳ್ಳಿ, ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಅದನ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ, ಅಂದ್ರೆ ಹುರ್ಕೊಳ್ಳಿ. ಅದ್ರಲ್ಲಿ ಏನಾದ್ರು ಹಸಿ ತರದು ಅಥವಾ ನೀರಿನ ಅಂಶ ಇದೆ ಸ್ವಲ್ಪ ಡ್ರೈ ಆಗ್ಲಿ. ಅಂಡ್ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ತುಳಸಿ ಲೀವ್ಸ್ಗಳನ್ನ ಆ್ಯಡ್ ಮಾಡ್ಕೊಂಡು ಅದನ್ನು ಸಹ ನೀಟಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ. ಅಂದ್ರೆ ಲೈಕ್ ಅದ್ರಲ್ಲೂ ಏನ್ ನೀರಿನ ಅಂಶ ಇರುತ್ತೆ ಅದು ಸ್ವಲ್ಪ ಡ್ರೈ ಆಗೋ ರೀತಿ. ಅಂಡ್ ಸ್ವಲ್ಪ ಮೆಂತೆ ಕಾಳುಗಳನ್ನ ತಗೊಂಡು ಅದನ್ನು ಸ್ವಲ್ಪ ಫ್ರೈ ತರ, ಅಂದ್ರೆ ಲೈಕ್ ಸ್ವಲ್ಪ ಕೆಂಪು ಆಗೋ ರೀತಿ ಹುರ್ಕೊಂಡ್ಬಿಟ್ಟು ಅವು ಮೂರು ಏನಿರುತ್ತೆ ಇಂಗ್ರೀಡಿಯೆಂಟ್ಸ್ಗಳು ಅವನ್ನ ನೀಟಾಗಿ ಮಿಕ್ಸಿ ಮಾಡ್ಕೊಂಡು ಪೌಡರ್ ಮಾಡ್ಕೊಳ್ಳಿ. ಆ ಅದನ್ನ ನೆಕ್ಸ್ಟ್ ನೀವು ಕೋಕೋನಟ್ ಆಯಿಲ್ ಬಳಸ್ತೀವಲ್ವಾ, ಆ ಒಂದು ಕೋಕೋನಟ್ ಆಯಿಲ್ನ ಜಾಸ್ತಿ ಬಿಸಿ ಮಾಡ್ಕೊಂಡಾಗ ಎಲ್ಲ ಅದನ್ನ ಹಾಕೊಳ್ಬಾರ್ದು. ಏನ್ ಪೌಡರ್ ಮಾಡ್ಕೊಳ್ತೀವಿ ಅದನ್ನ, because ಕೊಬ್ಬರಿ ಎಣ್ಣೆ ಬೇಗ ಕುದಿ ಹತ್ಬಿಡುತ್ತೆ. ಅವಾಗ ಹಾಕೊಂಡ್ರೆ ಅದ್ರಲ್ಲಿ ಇರುವಂತ ಸತ್ವಗಳು ಎಲ್ಲ ಬಿಟ್ಕೊಂಡು ಹೋಗುತ್ತೆ. ಸೊ ಸಡನ್ ಆಗಿ ನೀವು ಏನ್ ಪೌಡರ್ ರೆಡಿ ಮಾಡ್ಕೊಂಡಿರ್ತೀರಾ, ಒಂದು ಪಾನ್ ತಗೊಂಡು ಕೊಬ್ಬರಿ ಎಣ್ಣೆನ ನೀವು ಎಷ್ಟು ಕನ್ಸಿಸ್ಟೆನ್ಸಿಲಿ ಬೇಕು ಅಂದ್ರೆ ಲೈಕ್ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟನ್ನ ಹಾಕೊಂಡು ನೀವೇನ್ ಪೌಡರ್ ಮಾಡ್ಕೊಂಡಿರ್ತೀರ ಅದನ್ನ ಕ್ವಿಕ್ ಆಗಿ ಪಟ್ಟ ಅಂತಾನೆ ಹಾಕಿ ಸ್ವಲ್ಪ ಕುದಿ ಹತ್ತಿ ನೊರೆ ಬರೋ ತರ ಎಲ್ಲ ಆದಾಗ ಅದು ಆಲ್ಮೋಸ್ಟ್ ಇಂಗ್ರೀಡಿಯೆಂಟ್ಸ್ಗಳ ಜೊತೆ ಬರ್ತಿದೆ ಅಂತ ಆಗುತ್ತೆ. ಸೊ ಬೇಗ ಕೊಬ್ಬರಿ ಎಣ್ಣೆ ಅಲ್ವಾ, ಅದು ಬೇಗ ಸ್ವಲ್ಪ ಲೋ ಫ್ಲೇಮ್ ಅಲ್ಲೇನೆ ನೀಟಾಗಿ ನೀವು ಸ್ವಲ್ಪ ಕಾಯಿಸ್ಕೊಳ್ಬೇಕು ಎಣ್ಣೆ ಮಾಡ್ಕೊಳ್ಳೋದಕ್ಕೆ, because ಜಾಸ್ತಿ ಉರಿ ಬಿಟ್ರೆ ಅದು ಕತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಆದಷ್ಟು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಸ್ಟಿರ್ ಮಾಡ್ಕೊಳ್ತಾ ಬನ್ನಿ. ನೆಕ್ಸ್ಟ್ ಅದ್ರಲ್ಲಿ ಏನಿರುತ್ತೆ ಪೌಡರ್ದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುತ್ತೆ, ಲೈಕ್ ಲೈಟ್ ಆಗಿ ಯೆಲ್ಲೋ ಅಥವಾ ಗ್ರೀನಿಶ್ ಕಲರ್ ಅಲ್ಲಿ ಚೇಂಜ್ ಆಗುತ್ತೆ ಆಯಿಲ್. ಅದನ್ನು ಸ್ವಲ್ಪ ತಣ್ಣಗಾದ ರೀತಿ ತನಕ ಒಂದು ಫೈವ್ ಟೆನ್ ಮಿನಿಟ್ಸ್ ಬಿಟ್ಕೊಂಡು ಆ ಒಂದು ಆಯಿಲ್ ಏನ್ ರೆಡಿ ಆಗಿರುತ್ತೆ ಅದನ್ನ ನೀಟಾಗಿ ಫಿಲ್ಟರ್ ಮಾಡಿ ಒಂದು ಕಂಟೈನರ್ಗೆ ಹಾಕಿ ಇಟ್ಕೊಳ್ಳಿ. ಆ ಒಂದು hairoil ನ ನೀವು weekly two or three times use ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ತುಳಸಿ ಲೀವಲ್ಲೂ ಅಷ್ಟೇನೆ anti inflammatory, anti bacterial property and dandruff ಸಮಸ್ಯೆ ಇದ್ರೆ ಒಬ್ಬೊಬ್ರು ಬೇರೆ ಕೋಮ್ನೆಲ್ಲ ಯೂಸ್ ಮಾಡಿರ್ತಾರೆ, ಬೇರೆಯವ್ರು ಯೂಸ್ ಮಾಡಿದ್ರೆ ಅವಾಗ ಸ್ವಲ್ಪ ಇಚ್ಚಿಂಗ್ ತರ ಅಥವಾ ರ್ಯಾಷಸ್ ಎಲ್ಲ ಆಗಿರುತ್ತೆ, ಸ್ಕಾಲ್ಪ್ ಅಲ್ಲಿ ಗುಳ್ಳೆಗಳ ತರ ಎಲ್ಲ, ಅದೆಲ್ಲಾನು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅಂಡ್ ಕರ್ಬೇವು ಸೊಪ್ಪು ನಮ್ ಕಣ್ಣಿಗೂ ತುಂಬಾ ಒಳ್ಳೇದು, ಕಣ್ಣಿನ ದೃಷ್ಟಿಗೆ, ಅಂಡ್ ನಮ್ಮ hair ಗ್ರೋತ್ಗೂ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಟಿಪ್ ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ರಿಸಲ್ಟ್ ನೀವೇ ಹೇಳ್ತೀರಾ, ತುಂಬಾ ಬೆನಿಫಿಟ್ಸ್ ಇದೆ. ಆ ನಾನು ತುಂಬಾ ದಿನದಿಂದ ಟಿಪ್ಸ್ಗಳು ಕೊಡಕ್ ಆಗ್ತಿಲ್ಲ, ಇನ್ ಮುಂದೆ ಏನಾದ್ರು ಕೊಡ್ಬೇಕು ಅನ್ಕೊಳ್ತೀನಿ, ಬಟ್ ಕೆಲ್ಸ ಪಾಪು ಎಲ್ರಿಗೂ ಗೊತ್ತಿರುತ್ತೆ. ಸೊ ಹಂಗಾಗಿ ನಂಗೆ ಟೈಮ್ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಸೊ ಹಂಗಾಗಿ ನನ್ಗೆ ಬೇಜಾರಾಗ್ತಾ ಇತ್ತು, ಅದಕ್ಕೋಸ್ಕರ ಇವತ್ತೊಂದು ಟಿಪ್ ಹೇಳೋಣ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಯಾವ ರೀತಿ ತಯಾರಿಸ್ಕೊಂಡಿದ್ದೀನಿ ಅಂತ. ಮೆಂತೆಕಾಳಲ್ಲಿ ತುಂಬಾ ರೀತಿ ಪ್ರಾಪರ್ಟೀಸ್ ನಮ್ಗೆ hair ಗ್ರೋತ್ಗೆ ಹೆಲ್ಪ್ ಆಗೋ ರೀತಿ ಇದೆ. ಅಂಡ್ ಸ್ವಲ್ಪ ಹೀಟ್ ಸಮಸ್ಯೆ ಇರೋರ್ಗು ಮೆಂತೆಕಾಳುಗಳನ್ನೆಲ್ಲ ಬಳಸೋದ್ರಿಂದ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ ಹೀಟ್ ಬಾಡಿಲಿ ಅಂತ ಹೇಳ್ಬೋದು. ಹೋಪ್ ಇವತ್ತಿನ ಒಂದು haircaretips ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಅಂಡ್ ತಪ್ಪದೆ ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೀರಾ, ಕೆಲವೊಂದು ವಿಡಿಯೋಸ್ಗಳು ಯೂಸ್ಫುಲ್ ಆಗೋ ಥರದ್ದೇ ಇರುತ್ತೆ ಡೈಲಿ ವ್ಲಾಗ್ಸ್ ಬಿಟ್ಬಿಟ್ಟು. ಅಂಡ್ ಕೆಲವೊಂದನ್ನು ಇನ್ಕ್ಲೂಡ್ ಮಾಡಿರ್ತೀನಿ ಡೈಲಿ ವ್ಲಾಗ್ಸ್ ಅಲ್ಲಿ. ಸೊ ವಿಡಿಯೋಸ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye. Thank you so much for watching this video. Next ಒಂದು ವ್ಲಾಗ್ ಅಲ್ಲಿ ಅಥವಾ ಒಂದು ಟಿಪ್ಸ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ಟೇಕ್ ಕೇರ್, ಬಾಯ್.